ಈಗ ನಾವು ಎಲ್ಲ ಕಡೆ ನೋಡ್ಕೊಂಡ್ಬಂದ್ವಿ. ಇವತ್ತು ಚೂರಲ್ಮಲ್ ಅಂತ ಪ್ಲೇಸಲ್ಲಿ ನಾವು ಇಲ್ಲಿದ್ದೇವೆ. ಇಲ್ಲೊಂದು ದೇವಸ್ಥಾನ ಇತ್ತು. ಅದು ಯಾವ ದೇವಸ್ಥಾನ ಅನ್ನೋದು ನಮಗೆ ಗೊತ್ತಿಲ್ಲ, ಆದರೆ ದೇವಸ್ಥಾನ ಇತ್ತು ಅನ್ನೋದು ಕಾಣಿಸ್ತಾ ಇದೆ. ಜೊತೆಗೆ ಇಲ್ಲಿ ನೋಡಿ, ಎಷ್ಟೊಂದು ಗೋವುಗಳು ಇವತ್ತು ಅನಾಥ ಆಗಿವೆ. ತಮ್ಮ ಯಜಮಾನರು, ಸಾಕಿದವರು ಯಾರೂ ಇಲ್ಲ, ಎಲ್ಲ ಇಲ್ಲಿ ಗೋವುಗಳು ನಿಂತುಕೊಂಡಿವೆ. ಇದನ್ನು ನೋಡುವಾಗಲೇ ನಿಜಕ್ಕೂ ಮನಸ್ಸಿಗೆ ಒಂದು ನೋವುಂಟಾಗುವಂಥದ್ದಾಗುತ್ತೆ. ಯಾಕಂತ ಹೇಳಿದ್ರೆ ಅದು ಕಿವಿಗೆ ಟಿಕ್ಕಿ ಎಲ್ಲ ಹಾಕಿದ್ದಾರೆ. ಅಂದರೆ ಸಾಕು ದನಗಳು ಅನ್ನುವ, ನಮ್ಮ ಊರಲ್ಲೂ ಕೂಡ ನಾವು ಮಾಡ್ತೀವಿ ಸಾಮಾನ್ಯವಾಗಿ ಸಾಕು ದನಗಳಿಗೆ ಟಿಕ್ಕಿ ಹಾಕುವಂಥ ಕ್ರಮ ಇದೆ. ಆ ಥರದ ಟಿಕ್ಕಿ ಹಾಕುವಂಥದ್ದು ಕೂಡ ಇದೆ. ನೋಡಿ, ಅಲ್ಲೊಂದು ಹಸು ಇದೆ, ಆ ಕರು ಕೂಡ ಇದೆ, ಸಣ್ಣ ಕರು ಕೂಡ ಇದೆ. ಅದು ತಾಯಿ, ಅದು ಮಗು ಅದರದ್ದು. ಅದು ಈಗ ಹಾಲು ಕುಡಿತಾ ಇತ್ತು.
ಹೌದು,
ಜಸ್ಟ್ ಈಗ ನಾನು ನೋಡ್ತಾ ಇದ್ದೆ, ಹಾಲು ಕುಡಿತಾ ಇತ್ತು. ಎಂತಹ ಕರುಣಾಜನಕ ದೃಶ್ಯ ಅದು. ಎಂತ ಮಾಡಬೇಕು ಅಂತಲೇ ಪಾಪ ಈ ಗೋವುಗಳಿಗೆ ಗೊತ್ತಾಗ್ತಿಲ್ಲ. ಈಗಿನ ಸಿಚುವೇಶನ್ ನಾವು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಎಲ್ಲವೂ ಕೂಡ ಒಂದೇ ಕಡೆಯಲ್ಲಿ ಬಂದು ನಿಂತಿದೆ, ಒಂದೇ ಕಡೆಯಲ್ಲಿ ಬಂದು ನಿಂತಿವೆ. ಅವುಗಳಿಗೆ ಇಲ್ಲಿ ಸ್ಥಳೀಯರು ಕೆಲವರು ಮೇವನ್ನು ಹಾಕುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದಷ್ಟು ನೋಡ್ಬೋದು, ಮೇವೆಲ್ಲ ಹಾಕಿದ್ದಾರೆ, ಸ್ಥಳೀಯರು ಬಂದು ಮೇವನ್ನು ಹಾಕಿದ್ದಾರೆ. ಬಟ್ ಈ ಗೋವುಗಳನ್ನು ಮುಂದೆ ಏನು ಮಾಡಲಾಗುತ್ತೆ, ಇವುಗಳನ್ನು ಯಾವ ಥರ ಇದನ್ನು ಮುಂದಕ್ಕೆ ಗೋಶಾಲೆ ಕಳಿಸ್ತಾರಾ ಅಥವಾ ಏನು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಇಷ್ಟೆಲ್ಲ ದುರಂತ ಆದರೂ ಕೂಡ ನೋಡಿ, ಇದು ದೇವಸ್ಥಾನದ ಹತ್ತಿರ ಬಂದು ನಿಂತಿವೆ. ನಾವು ಗಮನಿಸಬೇಕು, ನಾವು ಗೋವನ್ನು ದೇವರು ಅಂತ ನಾವು ಪೂಜಿಸ್ತೇವೆ ಹಿಂದೂಗಳು. ಅದೇ ರೀತಿಯಲ್ಲಿ ಗೋವುಗಳು ನೋಡಿ, ಇಲ್ಲಿ ಯಾವುದೋ ಒಂದು ದೇವರ ಸ್ಥಾನ ಇತ್ತು, ಆ ಗೋವುಗಳು ಇಲ್ಲಿ ಬಂದು ಆಶ್ರಯ ಪಡಿತಾ ಇದ್ದಾವೆ, ದೇವರ ಹತ್ತಿರ ಬಂದು ಆಶ್ರಯ ಪಡಿತಿರುವಂಥದ್ದನ್ನು ನಾವು ಗಮನಿಸ್ಬೋದು. ಜೊತೆಗೆ ನಾವು ಅಲ್ಲೊಂದು ದೃಶ್ಯವನ್ನು ನೋಡ್ಬೋದು. ಇಡೀ ಇಲ್ಲಿ ಎಲ್ಲವೂ ನಾಶ ಆಗಿದೆ. ನೀವು ಇದನ್ನು ಸುತ್ತಮುತ್ತ ಎಲ್ಲ ನೋಡಿ, ಎಲ್ಲವೂ ಕೂಡ ಇಲ್ಲಿ ನಾಶ ಆಗಿದೆ. ಆದರೆ ದೇವಸ್ಥಾನದ ಹತ್ತಿರ ಇದ್ದಂತಹ ಅಶ್ವತ್ಥ ಮರ ಯಾವುದೇ ರೀತಿಯಾದಂಥ ಹಾನಿಗೆ ಒಳಗಾಗಿಲ್ಲ. ಅದರ ಸುತ್ತ ಅಷ್ಟು ಮಾತ್ರ ಅದು ನಿಂತಿರೋದು, ಒಂದು ಚೂರು ಕೂಡ ಡ್ಯಾಮೇಜ್ ಆಗದೆ ನಿಂತಿರೋದು ತುಂಬ ಅಪರೂಪ, ವಿಶೇಷ ಅಂತ ಹೇಳ್ಬೋದು.
ತುಂಬ ವಿಶೇಷ.
ನಮ್ಮ ದೈವಿ ಶಕ್ತಿ ಈ ಜಾಗದಲ್ಲಿ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ದೈವಿ ಶಕ್ತಿ ಈಗಲೂ ಇದೆ ಅಂತ ಹೇಳೋದಕ್ಕೆ ಒಂದು ಸಾಕ್ಷಿ.
ಯಾಕಂತ ಹೇಳಿದ್ರೆ ಇವತ್ತು ಗೋವುಗಳು ಕೂಡ ಬಂದು ದೇವರ ಹತ್ರನೇ ತಮ್ಮ ಆಶ್ರಯವನ್ನು ಪಡ್ಕೊಂಡಿರ್ತವೆ. ಅಂದರೆ ಅವಕ್ಕೆ ಮಾಡಿಲ್ಲದಿರ್ಬೋದು, ಪ್ರಕೃತಿಯೇ ಅವಕ್ಕೆ ಇವತ್ತು ಚಾವಣಿ ಥರ. ಆದರೆ ದೇವರ ಎದುರು ಬಂದು ನಿಂತುಕೊಂಡು ಇಲ್ಲಿ ಇವತ್ತು ದೇವಸ್ಥಾನ ಕಂಪ್ಲೀಟಾಗಿ ಇಲ್ಲಿ ನಾಶ ಆಗಿದೆ, ಬಿಲ್ಡಿಂಗ್ ಎಲ್ಲ ನಾಶ ಆಗಿದೆ.
ಹೌದು ನೋಡಿ, ತುಂಬ ದನಗಳಿವೆ.
ಆದರೆ ದೇವರ ಕಲ್ಲು ಇದೆ, ಕಲ್ಲು ಇದೆ.
ಹೌದು, ಇದು ಹೊರಗೆ ಬಲಿಕರ ಅನಿಸುತ್ತೆ, ಏನಂತ ಗೊತ್ತಿಲ್ಲ.
ನಾವು ಬಲಿ ಕಲ್ಲು ಇರಬೇಕದು, ಆ ಕಲ್ಲು ಇದೆ, ಹಾಗೇನೇ ಇದೆ.
ಅಂತೂ ಫೌಂಡೇಶನ್ ಇದೆ ನೋಡಿ, ದೇವಸ್ಥಾನ ಕುರುಹು ಇದೆ,
ಮತ್ತು ನೀವು ಫೌಂಡೇಶನ್ ಕುರುಹು ಇದೆ. ಇಲ್ಲೊಂದು ಕರು ತಾಯಿ ಹಸುವಿನ ಹಾಲನ್ನು ಕುಡಿತಾ ಇದೆ. ಇಲ್ಲಿ ಇದೊಂದು ಅವರ ಮಾಲೀಕರು ಎಲ್ಲಿದ್ದಾರೋ, ಬದುಕಿದಾರೋ, ಏನಾಗಿದ್ದಾರೋ ಯಾವುದು ಗೊತ್ತಿಲ್ಲ. ಆದರೆ ಇಲ್ಲಿ ಬಂದು ಈ ಗೋವುಗಳು
ಸ್ವಚ್ಛಂದವಾಗಿ ನಿಂತ್ಕೊಂಡಿದ್ದಾವೆ.
ನಿಂತ್ಕೊಂಡಿವೆ. ಎಲ್ಲೂ ಏನು ಮಾಡಬೇಕು, ಮುಂದೆ ಏನು ಗತಿ, ಮುಂದೆ ಏನು ಗತಿ ಅನ್ನೋದೇ ಅವರಿಗೆ, ಆ ಗೋವುಗಳಿಗೆ ಗೊತ್ತಿಲ್ಲ.
ಅದು ನೋಡಿ, ಎಲ್ಲ ಒಂದು ಗ್ರೂಪ್ ಆಗಿ ನಿಂತು ಬಿಟ್ಟಿದ್ದಾವೆ.
ಮನುಷ್ಯನಾಗೆ ಅಲ್ವಾ ಅದು ಕೂಡ, ಅದಕ್ಕೂ ಒಂದು ಮನಸ್ಸಿರೋದಿಲ್ವ. ಈಗ ಇದು ಈ ಕರು ಒಂದು ಹಾಲು ಕುಡಿತಾ ಇದೆ ಇಲ್ಲಿ.
ಇಲ್ಲೊಂದು ಶ್ವಾನ ಇದೆ, ಮೂಕ ನೋಡಿ, ಯಜಮಾನರಿಗೋಸ್ಕರ ಹುಡುಕಾಟ ನಡೆಸ್ತಾ ಇದೆ.
ಶ್ವಾನ ಇದೆ ನೋಡಿ. ಯಜಮಾನ ಬಾ
ಹಾ ಬಾ ಬಾ ಬಾ.
ಬಾ.
ಇದರ ಮನೆಯವರು ಮಿಸ್ ಆಗಿರ್ತಾರೆ ಖಂಡಿತ, 100% ಇದರ ಮನೆಯವರು ಮಿಸ್ ಆಗಿದ್ದಾರೆ. ಇದು ಮನೆಯವರೆಲ್ಲ ಮಿಸ್ ಆಗಿರ್ತಾರೆ. ತಿನ್ಲಿಕ್ಕೂ ಕೂಡ ಅದಕ್ಕೆ ಭಾಳ ನಿತ್ರಾಣ ಆಗಿದೆ ಇವ್ರಿ.
ಮುಟ್ಟಿದ್ರೆ ಕಚ್ಚಬೋದು ಅದು.
ಶೇ, ಹುಡುಕ್ತಾ ಇದೆ ತನ್ನ ಮನೆಯಲ್ಲಿದೆ ಅಂತೇಳಿ.
ಹುಡುಕ್ತಾ ಇದೆ.
ಹಾಂ,
ಅಲ್ಲಿ ನೋಡಿದ್ರೆ ಒಬ್ಬರು ಮನುಷ್ಯರಿಲ್ಲ.
ಮನುಷ್ಯರಿಲ್ಲ. ಅದು ಬಹುತೇಕ ಅದಕ್ಕೆ ಗೊತ್ತಿದೆ ಅನ್ಸುತ್ತೆ.
ಮೂಕ ಪ್ರಾಣಿಗಳಿಗೆ ಅವರ ಸಂಜ್ಞೆ ಪ್ರಕಾರ.
ಇಲ್ಲೇ ಅದರ ಇಲ್ಲೆಲ್ಲೋ ಮನೆ ಇತ್ತು ಭಟ್ರೆ, ಇಲ್ಲೆಲ್ಲೋ ಮನೆ ಇದೆ ಅದರದ್ದು, ಅದರ ಯಜಮಾನ್ದು. ಅದು ನೋಡಿ ಆ ಮನೆ ಕಡೆಗೆ ಹೋಗ್ತಾ ಇದೆ. ಅಂದರೆ ಅದಕ್ಕೆ ದಾರಿ ಗೊತ್ತಿದೆ, ಆದರೆ ಮನೆ ಸಿಗ್ತಾ ಇಲ್ಲ ಅದಕ್ಕೆ. ಎಷ್ಟು ಹುಡುಕಾಟ ಮಾಡ್ತಾ ಇದೆ ಅದು ನೋಡಿ.
ಹೌದು ಪಾಪ.
ಆ ಶ್ವಾನ ಹೋಗ್ತಾ ಇದೆ, ತನ್ನ ಮನೆಗೆ ಹೋಗ್ತಾ ಇದೆ. ಇಲ್ಲಿ ಆಗ ಒಬ್ರು ಹೇಳಿದ್ರು, ರಾಜೇಶ್ ಅನ್ನೋರು, ತನ್ನ ತಾಯಿಯನ್ನು ಕಳ್ಕೊಂಡು ನಾನು ಹುಚ್ಚಿನ ಥರ ಆಗಿದ್ದೀನಿ, ತಮ್ಮ 3 ಜನರ ಕಳ್ಕೊಂಡು ನಾನು ಹುಚ್ಚಿನ ಥರ ಆಗಿದ್ದೀನಿ ಅಂತ.
ತಂದೆ ತಾಯಿ ತಮ್ಮ. ಹೌದು. ಅವರು ನೋಡಿ, ಅವರು ಸ್ವಲ್ಪ ಸ್ಟ್ಯಾಂಡಲ್ಲಿದ್ದಾರೆ.
ಹಾಂ,
ಅದೇ ಇನ್ನೊಬ್ರು ನೋಡಿ, ಎಂಥವ್ರ ಹೆಸರು ಒಬ್ಬರು ಹೇಳಿದ್ರು ನೋಡಿ, ನನ್ನ ಫ್ಯಾಮಿಲಿಯವರು ತುಂಬ ಜನ ಹೋದರು, ಅಣ್ಣನ ಫ್ಯಾಮಿಲಿ ಅಲ್ಲ ಅಂತ.
ಆ ಅಣ್ಣನ ಫ್ಯಾಮಿಲಿ ಅವರು ಹೋದರು ಅಂತಲ್ಲ
ನಾನು ಮಕ್ಕಳು ಹೆಂಡತಿ ಒಂದು ಫಂಕ್ಷನಿಗೆ ಹೋಗಿದ್ವಿ, ಬರ್ತಾ ಇರೋ ನೋಡಿ ಆ ಮಕ್ಕಳು ಅವರಿಗೆ ಒಂಥರ ಟೆನ್ಷನ್ ಆಗಿ ಮಕ್ಕಳು ಹೇಗಿದ್ದಾರೆ ಅಂತ ನಾನು ಆಗಲೇ ಹೇಳಿದೆ.
ಒಂದು. ಹೌದು ಹೌದು. ಹ್ಞೂ
ಅವರಿಗೆ ಒಂದು ಸಲ ಕೌನ್ಸಿಲಿಂಗ್ ಎಲ್ಲ ಬೇಕಾಗ್ಬೋದು, ಪಕ್ಕಾ ಬೇಕಾಗತ್ತೆ.
ನೋಡಿ, ಅದರದ್ದು ಕೌನ್ಸಿಲಿಂಗ್ ಬೇಕಾಗ್ಬೋದು ಆ ಥರ ಒತ್ತಡಕ್ಕೆ ಬಂದಾಗ. ನೋಡಿ ಪ್ರಾಣಿಗಳಿಗೂ ಕೂಡ ನೋಡಿ, ಈಗ ಅದು ಅಲ್ಲಿ ನೋಡಿ, ಅದು ಬಹುತೇಕ ಅಲ್ಲೊಂದು ಮನೆ ಇತ್ತು ಅನ್ಸುತ್ತೆ.
ಪ್ರಾಣಿಗಳಿಗೆ ಸಹ ನೋಡಿ ಎಷ್ಟು ಪ್ರೀತಿ ಯಾವುದು ಈಗ ಅದರ.
ಬನ್ನಿ ಒಮ್ಮೆ ನೋಡೋಣ, ಅದು ಮನೆ ಇತ್ತ ನೋಡೋಣ. ಅದು ಅಲ್ಲಿ ಅದರ ಮನೆ ಅಲ್ಲಿ ಇತ್ತು ಕಾಣುತ್ತೆ. ಹುಡುಕಾಟ ಮಾಡ್ತಾ ಇದೆ ನೋಡಿ ಅದು. ಇಲ್ಲಿ
ಹೌದು ನೋಡಿ, ಇಲ್ಲಿ
ಇಲ್ಲೊಂದು ಮನೆ ಇದ್ದಂಗಿದೆ ನೋಡಿ, ಸ್ಲ್ಯಾಬ್ ಎಲ್ಲ ಇದೆ, ಸ್ಲ್ಯಾಬ್ ಇದೆ ನೋಡಿ.
ಇದೆ ನೋಡಿ, ಸ್ಲ್ಯಾಬ್ ಇದೆ, ಫೌಂಡೇಶನ್ ಇದೆ. ಬಾ
ಬಹುತೇಕ ಅದರ ಯಜಮಾನನ ಮನೆ ಇಲ್ಲೇ ಇದ್ದಿರ್ಬೇಕು ಅನ್ಸುತ್ತೆ. ಅದು ನೋಡಿ ಅಳ್ತಾ ಇದೆ ಪಾಪ. ಶೇ, ಎಲ್ಲಿತ್ತೆ ನಿನ್ನ ಮನೆ? ಎಲ್ಲಿದ್ದು ಮನೆ?
ಬಾ.
ಎಲ್ಲಿತ್ತು ನಿಂದು? ಎಲ್ಲಿತ್ತು ಮನೆ? ಎಲ್ಲಿತ್ತು? ಏ ಬಿಸ್ಕೆಟ್ ಏನಾದ್ರು ಇದೆಯಾ?
ಇಲ್ಲ,
ಶೇ, ಏನು ಮಾಡೋದಿಲ್ಲ ಪಾಪ ಅದು. ಶೇ, ಎಂತ ಇದು ಹುಡುಕಾಟ, ಅಲ್ಲಿಗೆ ಹೋಗ್ತಾ ಇದೆ, ಇಲ್ಲಿಗೆ ಬರ್ತಾ ಇದೆ, ಇಲ್ಲಿಗೆ ಹೋಗ್ತಾ ಇದೆ, ಅಲ್ಲಿಗೆ ಬರ್ತಾ ಇದೆ ಪಾಪ. ಹಾಂ, ಕತೆ ಶೋಚನೀಯವಾಗಿದೆ ಇಲ್ಲಿಯ ಪರಿಸ್ಥಿತಿ. ಸುಮಾರು 400ಕ್ಕೂ ಹೆಚ್ಚು ಮನೆಗಳಿದ್ವಂತೆ ಭಟ್ರೆ ಇಲ್ಲಿ. ಈಗ ನೋಡಿ ಸ್ಮಶಾನ ಮೌನ ಆವರಿಸಿದೆ. ಬಹುತೇಕ ಅದೇ ಮನೆಯ ಸ್ಲ್ಯಾಬ್ಗಳೆಲ್ಲ ಇರಬೇಕು ನೋಡಿ. ಅದು ಆ ಸ್ಲ್ಯಾಬ್ಗಳ ಹತ್ರನೇ ಹೋಗಿ ಅಲ್ಲಿ ನೋಡ್ತಾ ಇದೆ ನೋಡಿ. ಇದು ಇಲ್ಲಿ ಪೀಸ್ ಬಿದ್ದಿದೆ ಸ್ಲ್ಯಾಬ್ದು.
ಇದು ಸಾಕಿದವ್ರದ್ದೇ ನಾಯಿ ಇದು.
ಹಾಂ, ಇಲ್ಲಿಯವರದೇ
ಇಲ್ಲೇ ಯಾರ್ದೋ ಸಾಕಿದ ಹುಡ್ಕಾಟ ನೋಡುವಾಗಲೇ ಗೊತ್ತಾಗ್ತದೆ.
ಮನುಷ್ಯನನ್ನಾದರೂ ಕಾಳಜಿ ಕೇಂದ್ರಕ್ಕೆ ಕೊಡ್ಬೋದು ಭಟ್ರೆ, ಆದರೆ ಈ ನಾಯಿಯನ್ನ ಯಾವ ಥರ ನೋಡ್ಕೊಳ್ಳೋದು ಈಗ?
ಈಗ ಬಹಳ ವಿಷಯ ಇದು ಅಂತ ಹೇಳಿದ್ರೆ ಯಾವುದೇ ಒಂದು ಪ್ರಾಣಿಗಳಿಗೆ ಯಾವ ಕೇಂದ್ರಗಳು ಇಲ್ಲ ನೋಡಿ, ಅವರಷ್ಟಕ್ಕೆ ಸುತ್ತಾಡ್ತಾರೆ.
ಹೌದು, ಮನುಷ್ಯ
ಅಲ್ಲಿಂದ ಕೆಳಗೆ ನೋಡುವಾಗ ಪ್ರಾಣಿ ಪಕ್ಷಿ ಇದು ಕೋಳಿಗಳು, ಟರ್ಕಿ ಕೋಳಿ, ನಾಯಿ, ಬೆಕ್ಕು,
ಭಟ್ರೆ ಈ ಥರ ಆದಾಗ ನನ್ನದೊಂದು, ನಾನು ಹೇಳೋದೇನು ಗೊತ್ತಾ, ಪ್ರಾಣಿ ಪ್ರಿಯರು ಅಂತ ಇದ್ದಾರೆ.
ಪ್ರಾಣಿ ಪ್ರಸ. ಹೌದು,
ಹಾಂ, ಅವರು ಈ ಥರದ ಪ್ರಾಣಿಗಳನ್ನೆಲ್ಲ ತಗೊಂಡು ಹೋಗಬೇಕು ಅಂತ ನಾನು ಹೇಳೋದು.
ರೆಸ್ಕ್ಯೂ
ರೆಸ್ಕ್ಯೂ ಮಾಡಬೇಕು ಈ ಥರದ. ನೋಡಿ ಅಲ್ಲಿ ರೆಸ್ಕ್ಯೂ ಇವರಿದ್ದಾರೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು.
ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು.
ಅವ್ರ ಹತ್ರ ಹೋಗಿ ಅಲ್ಲಿ ನಿಂತ್ಕೊಂಡಿದೆ ಬಹುತೇಕ. ಇದೆಲ್ಲ ನೋಡಿ ಕಬ್ಬಿಣದ ಪೀಸು
ಅಲ್ಲ, ಅದು ಅದರ ಭಾಷೆಯಲ್ಲಿ ನನ್ನ ಯಜಮಾನ ಎಲ್ಲಿ ಅಂತ ಕೇಳುವುದಾಗಿರ್ಲಿಕ್ಕೂ ಸಾಕು ಅಂತ.
ಸಾಕು. ಆದರೆ ಉತ್ತರ ಕೊಡದ ಪರಿಸ್ಥಿತಿಯಲ್ಲಿ ಎಲ್ಲರೂ ಇದ್ದಾರಲ್ಲ ಈಗ, ಏನು ಮಾಡೋದು?
ಹೌದು.
ಹಾಂ, ಮನುಷ್ಯನಿಗೆ ಆತನ ಕುಟುಂಬದಲ್ಲಿ ಇದ್ದವರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಹಾಂ ಸರ್, ಇದು ಡಾಗ್ ಇವಡತ್ತದ ಡಾಗ್
ഞങ്ങളിവിടെ താഴേന്ന് വന്നതാ.
ತಾಯದ ಬಂದದ. ನೀವು ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಕೋಳಿಗಳು ಎಲ್ಲ ಕಾಣ್ತಾ ಇದ್ದಾವೆ. ಬಹುತೇಕ ಈ ಮನೆಯವರು ಯಾರು ಕೂಡ ಇಲ್ಲ.
ಟರ್ಕಿ
ಇಲ್ಲಿ ಟರ್ಕಿ ಕೋಳಿಗಳು ಎಲ್ಲ ಇದೆ ನೋಡಿ. ಇದು ಕೈಗೆ ಕೂಡ ಸಿಗ್ತದೆ ಕೋಳಿ ಅಂದರೆ. ನೋಡಿ ಇಲ್ಲಿ ಇವತ್ತು ಆಹಾರ ಇಲ್ಲದೆ ಇಲ್ಲಿ ಇದರಲ್ಲಿ ನೋಡಿ ಸಂತ್ರಸ್ತರ ಇದಕ್ಕೆ ಏನೋ ರೆಸ್ಕ್ಯೂ ಟೀಮ್ನವರಿಗೆ ತಂದುಕೊಟ್ಟ ಊಟವನ್ನು ಅದು ತಿಂತಾ ಇದೆ.
ರೆಸ್ಕ್ಯೂ ಟೀಮಿನವರಿಗೆ ತಂದು ಕೊಟ್ಟ ಆಹಾರದ ಉಳಿದದನ್ನು ಇಟ್ಟದನ್ನು ತಿಂತಾ ಇದೆ.
ಇಲ್ಲೂ ಕೂಡ ನೋಡ್ಬೋದು ನೋಡಿ, ಇಲ್ಲೊಂದು ಬೆಕ್ಕು ಕಾಣ್ತಾ ಇದೆ. ಪಾಪ ತನ್ನ ಮನೆ, ಅಯ್ಯೋ ಪಾಪ, ಬನ್ನಿ ಬಾ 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 ಬಾ. ಹಸಿವು ಅದಕ್ಕೆ ಪಾಪ, ತಿನ್ಲಿಕ್ಕೂ ಏನಿಲ್ಲ. ನಮ್ಮ ಹತ್ರ ಇಲ್ಲಿ ಏನೋ ಕೊಡೋಣ ಅಂತ ಹೇಳಿದ್ರೆ ನಮ್ಮ ಹತ್ರ ಕೂಡ ಏನೂ ಇಲ್ಲ. ಬಾ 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 ಬಾ, ತನ್ನ ಮನೆಯವ್ರನ್ನೆಲ್ಲ ಕಳ್ಕೊಂಡು ಬಾ ಬಾ ಬಾ. ಇಲ್ಲಿ ಮಾತ್ರ ಅಲ್ಲ, ಆ ಕಡೆ ಕೋಳಿ ಎಲ್ಲವೂ ಕೂಡ ಇದ್ದಾವೆ. ಥರದೊಂದು ಮನುಕುಲಕ್ಕೆ ತಟ್ಟಿದಂಥ ದೊಡ್ಡ ಶಾಪ ಅಂತ ಹೇಳಿದ್ರು ಕೂಡ ಇದನ್ನು ತಪ್ಪಾಗ್ಲಿಕ್ಕಿಲ್ಲ. ಮನುಷ್ಯನಿಗೆ ನೋಡಿ, ಪ್ರಕೃತಿ ಮೇಲೆ ದೌರ್ಜನ್ಯ ಆದರೆ ಮನುಷ್ಯನ ಬದುಕು ಹೀಗೆ ದಿಕ್ಕಾಪಾಲಾಗಿ ಬಿದ್ದಿರ್ತವೆ ನೋಡಿ. ಇಲ್ಲೊಂದು ಬಾವಿ ಇದೆ ಕಿಶೋರ್, ಬಟ್ ಬಾವಿಯೊಳಗೆ ಏನೋ ಒಂಥರ ವಿಚಿತ್ರವಾಗದೆ, ಅದು ನೋಡ್ಲಿಕ್ಕೂ ಒಂಥರ ಭಯ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಕಾಲೋನಿಗಳು ಇದ್ವು. ಅಂದರೆ ಟೀ ಎಸ್ಟೇಟ್ಗಳಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾಯಿದ್ರು ಅವರೆಲ್ಲ ಕಾಲೋನಿಗಳಿದ್ವು. ಇವತ್ತು ಆ ಮನೆಯ ಸದಸ್ಯರು ಮತ್ತು ರೆಸ್ಕ್ಯೂ ಟೀಮ್ ಅವರು ಎಲ್ಲರೂ ಬಂದು ಇಲ್ಲಿ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ನಾವು ನೋಡ್ಬೋದು, ಇಲ್ಲಿ ಇಂಡಿಯನ್ ಆರ್ಮಿಯವರು ಕಟ್ಟಿರುವಂತಹ ಒಂದು ಸೇತುವೆಯನ್ನು, ಬ್ರಿಡ್ಜ್. ಕೇವಲ 48 ಅವರ್ಸಲ್ಲಿ ಈ ಬ್ರಿಡ್ಜನ್ನು ನಿರ್ಮಾಣ ಮಾಡಿ ಏನೋ ಈ ಸಂಪರ್ಕವೇ ತಪ್ಪಿ ಹೋಗಿತ್ತು. ಇಲ್ಲಿ ಮಂಡಕೈ ಅಲ್ಲಿಗೆ ಹೋಗುವಲ್ಲಿ ಆ ಒಂದು ಸಂಪರ್ಕನೇ ತಪ್ಪಿ ಹೋಗಿತ್ತು.
ಅಲ್ಲಿಗೊಂದು ಸಂಪರ್ಕವನ್ನು ಇಂಡಿಯನ್ ಆರ್ಮಿಯ ಕಲ್ಪಿಸಿರೋದು ಕೇವಲ 24 ಗಂಟೆ 48 ಗಂಟೆಯಲ್ಲಿ
ಈ ಇಂಡಿಯನ್ ಆರ್ಮಿಯವರು ಇದನ್ನು 48 ಗಂಟೆಗಳಲ್ಲಿ ಇಲ್ಲಿ ಒಂದು ಸಂಪರ್ಕವನ್ನು ಕ್ರಿಯೇಟ್ ಮಾಡಿದ್ದಾರೆ. Hats off to Indian army. ಆ ಕೆಲಸಕ್ಕೆ ನಾವು ನಿಜಕ್ಕೂ ಕೂಡ ಅದಕ್ಕೆ ನಾವು ಹೇಳೋದು ನಮ್ಮ ದೇಶದ ಸೈನಿಕರಂದರೆ ಏನು ಅನ್ನೋದು ಅದಕ್ಕೆ. ಆದರೆ ನನಗೆ ಗೊತ್ತಿದ್ದಾಗೆ 48 ಗಂಟೆ ಅಲ್ಲ, ಇನ್ನೂ ಬೇಗ ಮಾಡ್ತಿದ್ರಂತೆ. ಆದರೆ ಕೆಲವು ಮೆಟೀರಿಯಲ್ಗಳು ಇಲ್ಲಿ ತಲುಪಲಿಕ್ಕೆ ತಡ ಆಗಿದ್ದರಿಂದ ಈ ಸೇತುವೆ ಇನ್ನೂ ಸ್ವಲ್ಪ ಡಿಲೇ ಆಗಿದೆ.
ಡಿಲೇ.
ಬಟ್ ಬೇಗ ಕೊಟ್ಟಿದ್ದರೆ ಬಹುತೇಕ ಇದನ್ನು ಬೇಗ ಮುಗಿಸ್ತಿದ್ರು ಅನಿಸುತ್ತೆ.
ಹೌದು, ಆದರೂ ಗ್ರೇಟ್,
ನಿಜಕ್ಕೂ ಕೂಡ ಗ್ರೇಟ್ ಇಂಡಿಯನ್ ಆರ್ಮಿ ನಮಗೆ ಭಾಳ, we are salute you sir.
ಹೆಮ್ಮೆ.
ಯಾರೆಲ್ಲ ಈ ಕೆಲಸದಲ್ಲಿ ಭಾಗಿಯಾಗಿದ್ದೀರಿ, ಓಲ್ ಇಂಡಿಯನ್ ಆರ್ಮಿ ಟೀಮಿಗೆ News Notout ಪರವಾಗಿ ಒಂದು ದೊಡ್ಡದಾದ ಬಿಗ್ ಸಲ್ಯೂಟನ್ನು ಮಾಡ್ತೇವೆ. ಜೊತೆಗೆ ಇಲ್ಲಿಯ ದೃಶ್ಯಗಳನ್ನು ನೋಡೋದಿದ್ರೆ ಮನಸ್ಸು ಕರಗಿ ಹೋಗುತ್ತೆ, ತುಂಬ ನೋವಾಗುತ್ತೆ.
ಮೂಕ ಪ್ರಾಣಿಗಳಂತೂ.
ಈ ದೃಶ್ಯಾವಳಿಗಳನ್ನು ನಿಮಗೆ ನೇರವಾಗಿ ತಲುಪಿಸುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. News Notout ಇವತ್ತು ಸ್ಥಳಕ್ಕೆ ಬಂದು ಇಲ್ಲಿ ಎಲ್ಲ ದೃಶ್ಯಗಳನ್ನು, ಅಂದರೆ ಸಾಕಷ್ಟು ಮಾಧ್ಯಮಗಳಲ್ಲಿ ಕಾಣಿಸದ ಕೆಲವೊಂದಷ್ಟು ವಿಚಾರಗಳನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡಿದ್ದೇವೆ.